ರೌಡಿಗಳನ್ನ ಕರ್ಕೊಂಡೋಗಿ ಹೊಡ್ಸೋವಂಥ ಮಗ ಅಲ್ಲ ಸರ್ ನನಗೆ ಅವನು.
ಹಾಗಾದ್ರೆ ಅವ್ರು ಕೊಟ್ಟಿರೋ ಕಂಪ್ಲೇಂಟ್ ಉತ್ತರ ಏನು? ಸಿಕ್ ಸಿಕ್ಕದಾಗೆಲ್ಲ ಹೊಡ್ಸಿದಾನೆ.
ಸರ್, ನಾನಂತ ಹೇಳಿ ಕೆಲಸ ಮಾಡಲ್ಲ ಸರ್. ಹೊಡಿಬೇಕಾ? ನಾನೊಬ್ಬನೇ ಹೊಡಿತೀನಿ ಸರ್. ಅದು ಅಂತ ರೌಡಿಗಳೆಲ್ಲ ಕರ್ಕೊಂಡೋಗಿ ನಾನು ಯಾಕೆ ಸರ್ ಹೊಡಿಸ್ಲಿ? ಅದು ಅಂತ ಸಂಸಾರಸ್ಥರ ಮನೆಗೆ.
ಅದನ್ನೆಲ್ಲ ಸ್ಟೇಷನಲ್ಲಿ ಬಾಯ್ ಬಿಡಿಸ್ತೀನಿ ಬಾ.
ಲೇ ಸೂರ್ಯ, ಏನೋ ಇದು? ವಾರ್ನಿಂಗ್ ಕೊಟ್ಟು ಬಂದೆ ಅಂತ ಹೇಳ್ದೆ, ಇಲ್ಲಿ ನೋಡಿದ್ರೆ ವಾರೇ ಮಾಡಿ ಬಂದ್ಬಿಟ್ಟಿದ್ಯಲ್ಲೋ.
Shut up mister Manoj, ನಿಮ್ ತಮ್ಮನ್ ಮಾತನ್ನ ನೀವೇ ನಂಬಲ್ವಾ?
ಹಾಗಾದ್ರೆ ಪೊಲೀಸ್ ಹೇಳ್ತಿರೋದೇನು? ನಾನು ಬಡ್ಕೊಂಡೆ ಈ ರೌಡಿನ ಎಲ್ಲಿಗೂ ಕಳಿಸ್ಬೇಡಿ ಅಂತ. ನನ್ನ ಮಾತು ಯಾಕೆ ಕೇಳ್ತೀರಾ?
ನೀವ್ ಯಾರ್ರೀ ನೀವು?
ನಾನು
ಇವನ್ ತಾಯಿ ಸರ್ ಇವಳು.
ಸಾಲ್ದ ಹೆತ್ತ ತಾಯಿನ ಇವನ್ನ ರೌಡಿ ಅಂದ್ಮೇಲೆ ನೀವೆಲ್ಲ ಹೇಗ್ರಿ ಇವನ್ನ ಸಾಚ ಅಂತ ಹೇಳ್ತೀರಾ?
Aase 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 Aase.